ಶಾಂತಿಯುತವಾಗಿದೆ ಮದ್ದೂರು. ಮೊನ್ನೆ ಎಲ್ಲ ನಾಯಕರು ಬಂದು ಮಾತನಾಡೋಗಿದ್ದಾರೆ. ನಿನ್ನೆ ಪ್ಯಾರಲಲ್ಲಾಗಿ ಬಿ ಜೆ ಪಿ ನಾಯಕರು ಮತ್ತೊಬ್ಬರನ್ನ ಸೃಷ್ಟಿ ಮಾಡಿದೆಯಲ್ಲ ಬಿ ಜೆ ಪಿ, ಅವರು ಬಂದು ಮಾತನಾಡೋಗಿದ್ದಾರೆ. ಭಾಳ ಯಶಸ್ವಿಯಾಗಿ, ಇತಿಹಾಸದಲ್ಲಿ ಎಲ್ಲೂ ಯಶಸ್ವಿ ಆಗದೆ ಇರುವಂಥ ಬಂದು ಮಳವಳ್ಳಿಲಾಗಿದೆ,
ಮದ್ದೂರು.
ಮಳವಳ್ಳಿಲಿ. ಸೊ ಅವರು ಅವತ್ತು ಸ್ಪಾಟಲ್ಲಿ ಇರಲಿಲ್ಲ, ಹಾಗಾಗಿ ಅವರು ಸಸ್ಪೆಂಡ್ ಆಗಿದ್ದಾರೆ. ಅವ್ರ ಜವಾಬ್ದಾರಿಯನ್ನು ಸೊ ನಿರ್ವಹಿಸೋದ್ರಲ್ಲಿ ಅವರು ಸ್ಪಾಟಲ್ಲಿ ಇರಲಿಲ್ಲ. ಬಟ್ ಆದರೆ ಬಂದೋಬಸ್ತ್ ಮಾಡಿದ್ದಾರೆ, ಎ ಎಸ್ ಐಗಳೆಲ್ಲ ಇದ್ದಾರೆ, ಅವರು ಅಲ್ಲಿ ಇರಬೇಕಾಗಿತ್ತು, ಟೌನ್ ಸರ್ಕಲ್ ಇನ್ಸ್ಪೆಕ್ಟ್ರು, ಹಾಗಾಗಿ ಅವರು ಸಸ್ಪೆಂಡ್ ಆಗಿದೆ. ಇಲ್ಲಿ ಇಲ್ಲಿ ನಾನು B J P J D S ಪ್ರಶ್ನೆ ಇಲ್ಲ. ಮಂಡ್ಯ ಜಿಲ್ಲೆನೇ ಅಶಾಂತಿಯನ್ನು ಇಲ್ಲಿ ಮಾಡಲಿಕ್ಕೆ ಬಿಡಲ್ಲ. ಮಂಡ್ಯ ಜಿಲ್ಲೆ ಜನತೆ ಇದೆಲ್ಲನೂ ಈಗ ನಿನ್ನೆ ಮೊನ್ನೆ ಎಲ್ಲ ಏನಾಯಿತು ಅಂತ ನಾನು ಎಲ್ಲನೂ ಮತ್ತೆ ಅದನ್ನು ಮಾತಾಡ್ಲಿಕ್ಕೆ ಹೋಗಲ್ಲ. ಈಗ ಭಾಳ ಶಾಂತಿಯಿಂದಿದೆ. ಯಾರ್ಯಾರು ಬಂದಿದ್ರು, ಎಲ್ಲಿಂದ ಬಂದರು, ಯಾರನ್ನ ಕರೆಸಿದ್ರು, ಯಾರು ಮಾತಾಡಿದ್ರು, ಅದನ್ನೆಲ್ಲ ಮಾತಾಡೋ ಅವಶ್ಯಕತೆ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಕೆರೆಗೋಡಲ್ಲಿ ಪ್ರಯತ್ನ ಮಾಡಿದ್ರು, ವಿಫಲ ಆಯಿತು. ನಾಗಮಂಗಲದಲ್ಲಿ ಮಾಡಿದ್ರು, ಒಂದಷ್ಟು ಹಾನಿಗಳಾಗಿ ತೊಂದರೆ ಆಯಿತು ಜನಕ್ಕೆ. ಆದರೆ ಅದನ್ನು ಮುಂದುವರಿಸಲಿಕ್ಕೆ ಅವ್ರ ಕೆಲವು ಆಗಲಿಲ್ಲ. ಮದ್ದೂರಿನಲ್ಲಿ ನಡೆದಂಥ ಘಟನೆಗೆ ತಕ್ಷಣ ಕ್ರಮ ತಗೊಂಡಿದೆ ಇಲಾಖೆ, ಜಿಲ್ಲಾಡಳಿತ. ಸೊ ಅದಾದಮೇಲೆ ಯಾವುದೇ ಘಟನೆ ನಡೀದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ತಾಲೂಕು ಮತ್ತು ಜಿಲ್ಲಾ ಆಡಳಿತ ನೋಡ್ಕೊಂಡಿದೆ. ಸೊ ಇಲಾಖೆ, ಪೊಲೀಸ್ ಇಲಾಖೆ ಸೂಕ್ತವಾದಂಥ ಬಂದೋಬಸ್ತ್ ಮಾಡಿ ಪ್ರತಿಭಟನೆ ಬಂದು ಎಲ್ಲ ಸಮಾಧಾನವಾಗಿದೆ. ನಿನ್ನೆ ಮಳವಳ್ಳಿಲೂ ಬಂದ್ ಮಾಡಿದ್ರಂತೆ. ಸೊ ಅಲ್ಲೂ ಸಹ ಯಾವುದೇ ಘಟನೆ ನಡೀದಂಗೆ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಬಹುಶಃ ಮಂಡ್ಯ ಜಿಲ್ಲೆಯಲ್ಲಿ ನಾನು ಭಾಳ ಕಟ್ಟುನಿಟ್ಟಾದಂಥ ಸೂಚನೆಯನ್ನು ಕೊಟ್ಟಿದ್ದೀನಿ ಮೊನ್ನೆ ಶಾಂತಿ ಸಭೆಯಲ್ಲಿ. ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಇನ್ನು ಮುಂದೆ ಹೆಚ್ಚಿನ ಗಮನ, ಜವಾಬ್ದಾರಿ ಇರಬೇಕು. ಇಲ್ಲಿವರೆಗೆ ಏನು ಜವಾಬ್ದಾರಿಯಿಂದ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಈ ಘಟನೆಯಿಂದ ಅವರಿಗೆ ಜಿಲ್ಲೆಗೆ ಯಾವುದೇ ಥರದ ನಮ್ಮ ಸರ್ಕಾರಕ್ಕೆ ಮುಜುಗರ ಆಗೋದು ಬೇಡ. ಇನ್ನು ಮುಂದೆ ಯಾವುದೇ ಸಣ್ಣ ಘಟನೆಯ ನಡೆದರೂ ನೀವು ಜವಾಬ್ದಾರರಾಗಬೇಕಾಗಿದೆ ಅನ್ನೋದನ್ನು ಹೇಳಿದ್ದೀನಿ. ಸೊ ಗಂಭೀರವಾದಂಥ ರೀತಿಯಲ್ಲಿ ದಿನನಿತ್ಯ ನಮ್ಮ ಜಿಲ್ಲೆ ಮೇಲೆ ಬೇರೆ ಬೇರೆ ಕಾರಣಕ್ಕೆ, ರಾಜಕೀಯವಾದಂಥ ಕಾರಣಕ್ಕೆ ಈ ಥರದ ಅನೇಕ ಘಟನೆಗಳ ನಡೆಸಲಿಕ್ಕೆ ಪ್ರೋತ್ಸಾಹ ಮಾಡ್ತಕ್ಕಂಥವ್ರು ಇರ್ತಾರೋ ಇಲ್ಲವೋ, ಬಟ್ ಯಾವುದನ್ನು ಗಮನದಲ್ಲಿಟ್ಕೊಂಡು ಎಚ್ಚರಿಕೆಯಿಂದ ಮಾಡಬೇಕು ಅಂತ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಿದ್ದೀವಿ. ಇನ್ನು ಮುಂದೆ ಯಾವುದನ್ನು ನಡೆಯೋಕ್ಕೆ ಬಿಡಲ್ಲ ಅನ್ನೋದನ್ನು ಹೇಳ್ತಾ ಇದನ್ನು ಮುಕ್ತಾಯ ಮಾಡ್ತೀನಿ. ಎನ್ಕ್ವೈರಿ ಬಂದ ಮೇಲೆ ಪೂರ್ಣ ಪ್ರಮಾಣದ ವರದಿಯನ್ನು ನಿಮಗೆ ಕೊಡ್ತೀನಿ. ಅಪ್ಪ, ಮೇಲ್ನೋಟಕ್ಕೆ ಪ್ರಾರಂಭದಲ್ಲಿ ಈಗಾಗಲೇ ಹತ್ತು ಸಾರಿ ಹೇಳಿದ್ದೀನಿ, ಮತ್ತೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ನಾನು ಹೇಳಿಲ್ಲ. ಏನು ಕಲ್ತೂರಾಟ ಪ್ರಾರಂಭ ಆಯಿತು, ಅದಕ್ಕೋಸ್ಕರ ಇಪ್ಪತ್ತೊಂದು ಜನನ ಅರೆಸ್ಟ್ ಮಾಡಿ ಎಫ್ ಐ ಆರ್ ಹಾಕಾಗಿದೆ. ಆದರೆ ಅದನ್ನು ಮುಂದುವರೆದು ಏನೆಲ್ಲ ಹಿಂದೆ ಮುಂದೆ ನಡೆದಿದೆ ಅನ್ನೋದ್ರ ಬಗ್ಗೆ ತನಿಖೆ ಬಂದ ಮೇಲೆ ಅದೆಲ್ಲ ಆಗಿ ಎಫ್ ಐ ಆರ್ ಆಗಿ ಚಾರ್ಜ್ ಶೀಟ್ ಆಗಿ ಕೋರ್ಟ್ ಹಂತದಲ್ಲಿ ಕೋರ್ಟ್ ಹೋಗಿದೆ ತನಿಖೆ.
ಕಾರಣ ಏನು ಅಂತ ಯಾರು ಮಾಡಿದವರು ಅಂತ ಗೊತ್ತೇ ಆಯ್ತು.
ಸೊ ಎರಡೂ ಗುಂಪಿನಲ್ಲಿ ನಡೆದಂಥ ಘರ್ಷಣೆ ಮದ್ದೂರಿನಲ್ಲಿ ಪ್ರಾರಂಭ ಒಂದು ಸಮುದಾಯದಿಂದನೇ ಆಗಿತ್ತು. ಅದರ ನಂತರ ಅಥವಾ ಏನಾಯಿತು, ಅದ್ರ ಹಿಂದೆ ಏನಾಯಿತು ಅನ್ನೋದು ತನಿಖೆ ಬಂದ ಮೇಲೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಒಂದು ಸಮುದಾಯದವ್ರನ್ನೇ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ನಾವು ಯಾವುದೇ ಸಮುದಾಯ, ಯಾವುದೇ ವ್ಯಕ್ತಿ ಪ್ರಶ್ನೆ ಇಲ್ಲ. ಇಂಥ ಘಟನೆ ನಡೀಬಾರ್ದು, ಖಂಡಿಸ್ತೀವಿ, ಇದ್ರ ಮೇಲೆ ಕ್ರಮ ತಗೋತೀವಿ ಯಾರೇ ಆದರೂ.